ಇಲ್ಲ ನನ್ನೇ ದಿನದ ಎರಡು ಪಕ್ಷಗಳ ಮುಖಂಡರ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ಚಾಮರಾಜನಗರ ಮತ್ತು ಬೆಂಗ್ಳು ಮೈಸೂರು ಕೊಡಗಿನ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಪಕ್ಷಗಳ ಮುಖಂಡರುಗಳು ಮತ್ತು ಕೆಳ ಹಂತದ ಕಾರ್ಯಕರ್ತರನ್ನು ಒಳಗೊಂಡಂತೆ ಎಲ್ಲರನ್ನೂ ಇವತ್ತು ವಿಶ್ವಾಸಕ್ಕೆ ತೆಗೆದುಕೋಬೇಕು ಅಂತಕ್ಕಂಥದ್ದು ಮತ್ತು ಬೂತ್ ಮಟ್ಟದಿಂದ ಎಲ್ಲ ಭಾಗದಲ್ಲೂ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡದೆ ಎರಡೂ ಪಕ್ಷಗಳ ಕಾರ್ಯಕರ್ತರುಗಳನ್ನು ಅತ್ಯಂತ ಗೌರವಿತವಾಗಿ ಅವರ ಒಂದು ಶ್ರಮವನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದಕ್ಕೆ ಹಲವಾರು ಚರ್ಚೆಗಳನ್ನು ಮುಕ್ತವಾಗಿ ಮಾಡಿದ್ದೇವೆ ಇಲ್ಲಿ ಸಮನ್ವಯದ ಕೊರತೆ ಇಲ್ಲ ಮೈಸೂರು ಜಿಲ್ಲೆಯಲ್ಲಿ ಜೆ ಡಿ ಎಸ್ ಮತ್ತು ಜನತಾದಳ ಬಹುಶಃ ಎರಡು ಸಾವಿರದ ಹದಿನಾಲ್ಕರಿಂದಲೇ ಅನಧಿಕೃತವಾಗಿ ನಮ್ಮ ಕಾರ್ಯಕರ್ತರುಗಳು ಒಟ್ಟಾಗಿ ಕೆಲಸ ಮಾಡ್ಕೊಂಡಿದ್ದಾರೆ ಎರಡು ಪಕ್ಷಗಳು ಈ ಬಾರಿ ಚುನಾವಣೆ ಪೂರ್ವದಲ್ಲೇ ಈ ಒಂದು ಮೈತ್ರಿ ಹೊಂದಾಣಿಕೆ ಮುಖಾಂತರ ಅಧಿಕೃತವಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಹದಿನಾಲ್ಕರಿಂದ ಇಲ್ಲಿ ಏನೊಂದು ಅನ್ಯಾಯತೆ ಇಟ್ಕೊಂಡಿದ್ದಾರೆ

ಜನತಾದಳದ ಅಭ್ಯರ್ಥಿ ಆಗಿರಲಿಲ್ಲ ಅವರು ಕಾಂಗ್ರೆಸ್ ಮತ್ತು ಜನತಾದಳ ಎರಡರ ಒಂದು ಮೈತ್ರಿಯ ಅಭ್ಯರ್ಥಿ ಆದಂಥದ್ದು ಆ ಎರಡೂ ಪಕ್ಷಗಳ ಮೈತ್ರಿ ಆಗಿದ್ದು ಬಹುಶಃ ಆ ಚುನಾವಣೆ ನಾವು ಗೆಲ್ಲಲಿಕ್ಕೇನು ಸಾಧ್ಯ ಆಗಲಿಲ್ಲ ಅವತ್ತು ನಿಖಿಲ್ ಕುಮಾರಸ್ವಾಮಿಯರ ಸೋಲಿಗೆ ನಾನೊಬ್ಬನೇ ಕಾರಣ ಅಲ್ಲ ಈಗೇನು ಅವ್ರ ಮಗನನ್ನೇ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತಕ್ಕಂಥ ನನ್ನ ಚರ್ಚೆ ಮಾಡಿದ್ದಾರಲ್ಲ ಆ ಮಹಾನ್ ಭಾವರ ಕೊಡುಗೆ ಎಷ್ಟಿದೆ ಅನ್ನೋದು ಗೊತ್ತಿಲ್ಲವೇ ಅದರಿಂದ ಆ ಚುನಾವಣೆಯ ಫಲಿತಾಂಶ ಅವ್ರು ಏನು ಹೇಳಿದ್ದಾರೆ ಅವ್ರ ಮಗನನ್ನೇ ಗೆಲ್ಲಿಸ್ಕೊಳ್ಲಿಕ್ಕೆ ಎಲ್ಲ ಕುಮಾರಸ್ವಾಮಿ ಅವರು ಚುನಾವಣೆಗೆ ಸೋತೆ ಸೋಲ್ತಾರೆ ಈ ಬಾರಿ ಏನಿದೆ ಬಹುಶಃ ಅವ್ರು ಮುಖ್ಯಮಂತ್ರಿ ಸ್ಥಾನದ ಅಧಿಕಾರ ನಡೆಸೋದು ಬಿಟ್ಟು ಜ್ಯೋತಿಷ್ಯ ಹೇಳೋದು ಯಾವಾಗ್ಲಿಂದ ಪ್ರಾರಂಭ ಮಾಡಿದ್ದಾರೋ ಗೊತ್ತಿಲ್ಲ ನನಗೆ ನೋಡೋಣ ಅವ್ರ ಜ್ಯೋತಿಷ್ಯ ಮುಂದಿನ ಫಲಿತಾಂಶ ಮಂಡ್ಯ ಜಿಲ್ಲೆ ಜನತೆ ಏನು ಕೊಡ್ತಾರೆ ಅಂತಕ್ಕಂಥದ್ದು ಕಾದ್ ನೋಡ್ರಿ ಏನು ಸಮಸ್ಯೆ ಏನು ಸಮಸ್ಯೆ ಇಲ್ಲ ಒಂದು ಸಣ್ಣ ಪುಟ್ಟ ಗೊಂದಲಗಳಿದೆ ಅದು ಅದಿರಲಿ ಅದೆಲ್ಲವನ್ನ ಸರ್ಪ ಸರಿಪಡಿಸಿ ಚುನಾವಣೆ ನಡೆಸ್ತಕ್ಕಂಥದ್ದಕ್ಕೆ ಕೆಲವರಲ್ಲಿ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಿಜ ಸಹಜ ಆದರೆ ಒಟ್ಟಾರೆ ಎರಡೂ ಪಕ್ಷಗಳಿಂದ ಒಟ್ಟಾಗಿ ಚುನಾವಣೆ ನಡೆಸ್ತಕ್ಕಂಥದ್ದು ಹಲವಾರು ಕಡೆ ಪ್ರಾರಂಭ ಮಾಡಿಕೊಂಡಿದ್ದಾರೆ ಈಗ ಸಿದ್ಧರಾಮಯ್ಯನರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾ ಜೆ ಡಿ ಎಸ್ನಲ್ಲಿ ಎಸ್ ಇದೆಯೋ ಇಲ್ವಂತಕ್ಕಂಥ ಸರ್ಟಿಫಿಕೇಟು ಸಿದ್ದರಾಮಯ್ಯರಿಂದ ಪಡಿಬೇಕಾಗಿಲ್ಲ ಅವ್ರು ಏನೇನು ನಡೆಸಿದ್ದಾರೆ ಅನ್ನೋದು ಇತಿಹಾಸದಲ್ಲಿ ಇದೆ ಅವ್ರು ಹೇಳಿದ್ರಲ್ಲ ಅದಿಂತ ನೆನ್ನೆ ಮಂಡ್ಯದಲ್ಲಿ ಅವ್ರ ಪಕ್ಷದ ಅಭ್ಯರ್ಥಿ ಮೂಲ ಮಂಡ್ಯ ಜಿಲ್ಲೆಯ ಅಭ್ಯರ್ಥಿ ಮೂಲ ಅಂತ ಹೇಳಿದ್ದಾರೆ ಈಗ ಕಾಂಗ್ರೆಸ್ನಲ್ಲಿ ಇವರು ಮುಖ್ಯಮಂತ್ರಿ ಆಗೋರಲ್ಲ ಇವರು ಕಾಂಗ್ರೆಸ್ನ ಮೂಲ ಕಾಂಗ್ರೆಸ್ಸಿಗರ ಇವರು ಇವರು ವಲಸೆ ಕಾಂಗ್ರೆಸ್ಸಿಗರಲ್ವ ಮೂಲ ಕಾಂಗ್ರೆಸ್ಸಿಗರನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ ಇಲ್ಲಿ ವಲಸಿಗ ಬಂದು ಈಗ ಅಲ್ಲಿ ಆವರಿಸ್ಕೊಂಡಿಲ್ವ ಇವರು ಇಲ್ಲಿ ಮೂಲ ಪ್ರಶ್ನೆ ಇವತ್ತೇನು ಪ್ರಶ್ನೆ ಮಾಡ್ತಾರೆ ಪಾಪ ಅವರು ಚಾಮುಂಡೇಶ್ವರಿ ಬಿಟ್ಟು ಅಲ್ಲೆಲ್ಲೋ ಬಾದಾಮಿಗೆ ಯಾಕೆ ಹೋದರು ಕಳೆದ ಚುನಾವಣೆಯಲ್ಲಿ ಇಲ್ಲಿ ನಿಲ್ಬೇಕು ಬೇಡವೋ ಅಂತೇಳಿ ಹಲವಾರು ಕ್ಷೇತ್ರಗಳಲ್ಲ ಚರ್ಚೆಗಳು ನಡೀತಾ ಇಲ್ಲ ಕಳೆದ ಚುನಾವಣೆಯಲ್ಲಿ ಅದು ಯಾಕೆ ಮಾಡ್ಕೊಂಡು ಹೊರಟಿದ್ರು ನಾನು ಕನ್ನಡಿಗ ಕರ್ನಾಟಕದವನು ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ನಿಲ್ತಕ್ಕಂಥದ್ದಕ್ಕೆ ಜನ ಬಯಸ್ದಾಗ ಇವತ್ತು ಪಕ್ಷದ ಒಂದು ಕಾರ್ಯಕರ್ತರ ಒತ್ತಡಕ್ಕೆ ಗೌರವ ಕೊಡ್ತಕ್ಕಂಥದ್ದು ನಾನು ನನ್ನ ಸಂಸ್ಕೃತಿಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೇನೆ ರಾಜಕೀಯಕ್ಕೆ ಬಂದಂತ ಇವರು ಯಾರಿಂದಲೂ ನಾನು ಸರ್ಟಿಫಿಕೇಟ್ ಪಡಿಬೇಕಾಗಿಲ್ಲ ದಳದ ಸೆಕ್ಯೂರಿಟಿ ಬಗ್ಗೆ ಸೆಕ್ಯುಲರ್ ಐಡೆಂಟಿಟಿ ಬಗ್ಗೆ ಇವರಿಂದ ಕಲಿಬೇಕಾಗಿಲ್ಲ ನಮ್ಮ ಪಕ್ಷ ಇವತ್ತು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡಿದ್ರು ನಮ್ಮ ಒಂದು ದೇವೇಗೌಡರ ಒಂದು ಸುದೀರ್ಘ ರಾಜಕಾರಣದಲ್ಲಿ ಅವರೇನು ಬಂದಿದ್ದಾರೆ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ದೇವೇಗೌಡರ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತಾರೆ ದೇವೇಗೌಡರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಯಾವ ನೈತಿಕತೆ ಇವರಲ್ಲಿದೆ ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ ಇವತ್ತು ನಾವು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಲಿಕ್ಕೆ ಯಾರು ಕಾರಣ ಇವರೇ ಕಾರಣ ಅಲ್ವಾ ಮೇಲೆ ಇನ್ನೊಂದು ಹೇಳ್ತೀನಿ ಮೇಕೆದಾಟಿನ ಬಗ್ಗೆ ಹೇಳಿದ್ದಾರೆ ದೇವೇಗೌಡರು ಈಗ ಹೇಳ್ತಾ ಇದ್ದಾರೆ ನಮ್ಮ ಪಾದಯಾತ್ರೆಗೆ ಹೇಗೆ ಬೆಂಬಲ ಕೊಡಲಿಲ್ಲ ಹಾಗಂತ ಹೇಳಿದ್ದಾರೆ ನೆನ್ನೆ ಇಲ್ಲ ಸಭೆನಲ್ಲಿ ಯಾರೋ ಡಿ ಕೆ ಶಿವಕುಮಾರ್ ಅವರು ನೀವು ಪಾದಯಾತ್ರೆ ಮಾಡಿದ್ರಲ್ಲಪ್ಪ ಮೇಕೆದಾಟು ನಮ್ಮ ನೀರು ನಮ್ಮ ಹಕ್ಕು ಈಗ ಒಂದು ವರ್ಷ ಸರ್ಕಾರ ನಡೆಸಾಯ್ತಲ್ಲ ನಮ್ಮ ಮನೆಯವರು ನಮ್ಮ ಹಕ್ಕು ಇಲ್ಲಿ ಇಟ್ಕೊಂಡಿದ್ದೀರಾ ಮನೆಯವರು ನಮ್ಮ ಹಕ್ಕು ಅಂತ ಹೇಳ್ಕೊಂಡು ಅಧಿಕಾರಿಗೆ ಬಂದು ಯಥೇಚ್ಛವಾಗಿ ಬಿಡ್ತಾ ಇದ್ದೀರಿ ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ದನಕರಿಗಳಿಗೆ ಕುಡಿಯೋ ನೀರಿಲ್ಲ ಕೆರೆಕಟ್ಟೆಗಳು ಬತ್ತೋಗಿದ್ದಾವೆ ಬೆಳೆ ಇವತ್ತು ನಾಶ ಆಗಿದೆ ಅಲ್ಲಿ ಈಗಲೂ ಸಹ ಯಥೇಚ್ಛವಾಗಿ ನೀರು ಬಿಡ್ತೀರಿ ಕದ್ದು ಇಲ್ಲ ಇಲ್ಲ ನಾವು ಬೆಂಗಳೂರು ನಗರಕ್ಕೆ ನೀರು ಕೊಡೋದಕ್ಕೆ ಮನೆಯನ್ನು ಸ್ವಲ್ಪ ರಿಲೀಸ್ ಮಾಡಿದ್ದೀವಿ ಅಂತಾರೆ ಆದ್ರೆ ಸಂಗಮದತ್ತ ನೀರ್ ಯಾವ ರೀತಿ ಹೋಯ್ತು ಅನ್ನೋದು ಆ ಭಾಗದಲ್ಲಿ ಜನ ಮಾತಾಡ್ತಾ ಇದ್ದಾರೆ ಆ ಭಾಗದಲ್ಲಿ ದೇವೇಗೌಡರು ಎಲ್ಲಿ ಎಲ್ಲಿ ಜನ ಬೆಂಬಲ ಇಲ್ಲ ಅಂತ